ಮಾಡೋಣ ಸರ್. ಹರಿ ಓಂ. ನಮಸ್ಕಾರ. ಊರಿನ ಗಂಗಮ್ಮ ಗುಡಿ ತಾಯಿಯ ಅನುಗ್ರಹ ಮತ್ತು ಆಶೀರ್ವಾದದೊಂದಿಗೆ ಈ ದಿನ ಮಂಡಲ ಪೂಜೆಯನ್ನು ನಾವು ನೆರವೇರಿಸ್ತಾ ಇದ್ದೀವಿ. ಈಗ ಮಹಾಮಂಗಳಾರತಿಯ ಘಟ್ಟಕ್ಕೆ ಕಾಲಿಟ್ಟಿದ್ದೀವಿ. ಈ ದೇವಸ್ಥಾನ ನಲವತ್ತೆಂಟು ದಿವಸ ಮುಗಿಸಿ ಇವತ್ತಿನ ದಿನ ಗಂಗಮ್ಮ ತಾಯಿಗೆ ಆ, ಇದು ವಿಶೇಷ ಪೂಜೆ ಮಾಡ್ತಾ, ಏಕಾದಶಿ ವಿಶೇಷ ಪೂಜೆ ಮಾಡ್ತಾ ಈ ಕಾರ್ಯಕ್ರಮ ನಡೀತಾ ಇದೆ. ಇದು ಕೋಲಾರ ಜಿಲ್ಲೆ ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಹುಣಸಿಕೋಟೆ ಗ್ರಾಮದಲ್ಲಿ ಈ ದೇವಸ್ಥಾನ ಪ್ರಾರಂಭ ಆಗಿ ಪ್ರಾರಂಭ ಆಗಿದೆ. ಇದು ಪುರಾತನ ಕಾಲದ ದೇವಸ್ಥಾನ, ಹತ್ತತ್ರ ನೂರು ವರ್ಷ ಇತಿಹಾಸ ಇದೆ ಇದಕ್ಕೆ. ನಮ್ಮ ತಂದೆ ಶ್ರೀ ಶ್ಯಾಮ ಶ್ರೀನಿವಾಸರಾವರ ಮಕ್ಕಳಾದ ನಾವುಗಳು ಈ ದೇವಸ್ಥಾನವನ್ನು ಜೀರ್ಣೋದ್ಧಾರ ಜೊತೆಗೆ ಊರಿನ ಗ್ರಾಮಸ್ಥರು ಸೇರಿಕೊಂಡು, ನಾಗರಾಜು ಮತ್ತು ಅವ್ರ ಫ್ಯಾಮಿಲಿ, ಅವ್ರ ಚಿಕ್ಕಪ್ಪ ಅವ್ರು ಸೇರಿಕೊಂಡು ಈ ದಿನ ಜೀರ್ಣೋದ್ಧಾರ ಮಾಡಿ ದೇವಸ್ಥಾನನ ಪ್ರತಿಷ್ಠಾಪನೆ ಮಾಡಿ ಇವತ್ತಿಗೆ ನಲವತ್ತೆಂಟು ದಿವಸ ಆಗಿದೆ. ನಲವತ್ತೆಂಟು ದಿವಸ ಮಂಡಲ್ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಊರಿನ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು ಎಲ್ಲರೂ ಸಹಕಾರ ಕೊಟ್ಟು ಈ ದೇವಸ್ಥಾನನ ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟಿದ್ದಾರೆ. ಅವರಿಗೆ ಮೊದಲು ನಾವು ಕೃತಜ್ಞ ಹೇಳ್ತಾ, ಮತ್ತೆ ಈ ನಿಮ್ಮ ಪ್ರೆಸ್ ಮೀಟ್ ಕೂಡ ನಾವು ಈ ಕೃತಜ್ಞ ಹೇಳ್ತಾ, ಈ ಈ ಕಾರ್ಯಕ್ರಮ ಇದೇ ತರ ಯಶಸ್ವಿಯಾಗಿ ನಡೆಸ್ಕೊಡ್ಬೇಕು ಅಂತ ಗ್ರಾಮಸ್ಥರಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈ ಪ್ರತಿದಿನಾನು ಪೂಜೆ ನಡಿಬೇಕು, ವಾರಕ್ಕೆ ಎರಡು ಸಲ ಅಟ್ಲೀಸ್ಟ್ ಪೂಜೆ ನಡಿಬೇಕು ಅಂತ ಕೇಳ್ಕೊಂಡು, ಈ ದೇವಸ್ಥಾನ ಮುಜರಾಯಿದಲ್ಲ, ನಮ್ಮದೇ ಸ್ವಂತ ಜಮೀನಲ್ಲಿರೋ ದೇವಸ್ಥಾನ ನಾವು ನಡ್ಸ್ಕೊಂಡು ಗುರು ಗ್ರಾಮಸ್ಥರ ಸಹಕಾರದಿಂದ ನಡೆಸ್ತೀವಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
ಸಮಯ ಮೊದಲು ಚಿಕ್ಕದು ಇತ್ತಾ ಇಲ್ಲಿ?
ಹೇಳಿ.
ಇದು ಯಾವ್ದು ಹೇಳ್ತಾರೆ?
ಮೊದಲು ಚಿಕ್ಕದು ಇತ್ತ ದೇವಸ್ಥಾನ ಇಲ್ಲಿ?
ಫಸ್ಟು ನಾವು ಚಿಕ್ಕೂರಲ್ಲಿ ಚಿಕ್ಕದೊಂದು ಕಲ್ಲುಗಳು ಇಟ್ಕೊಂಡು ಆ ಕಡೆ ಈ ಕಡೆ ಕಲ್ಲು ಇಟ್ಕೊಂಡಿದ್ರು. ಆಮೇಲೆ ನಮ್ಮ ಐನವರು ಚಪ್ಪಲಿಗಳು ಇಟ್ಟು ನೀಲಿಕ್ಕಿದ್ರು. ಈಗ ನಮ್ಮ ಹುಡುಗರು, ನಮ್ಮ ಊರನವರೆಲ್ಲ ನಾವೆಲ್ಲ ಸೇರಿ ಈ ದೇವಸ್ಥಾನ ಒಳ್ಳೆ ಚೆನ್ನಾಗಿ ಮಾಡ್ಬೇಕಂತ ಈ ದೇವಿ ಒಂದು ಅನುಗ್ರಹದಿಂದ ಚೆನ್ನಾಗಿ ಮಾಡಿ ಈ ಥರ ಎಲ್ಲ ಒಳ್ಳೆ ಕಾರ್ಯ ಕೆಲಸಗಳೆಲ್ಲ ಮಾಡಿ ನಮ್ಮ ಊರೆಲ್ಲ ಚೆನ್ನಾಗಿರಲಿ ಅಂತ ಹೇಳ್ತಾ, ಮತ್ತೆ ಇವತ್ತು ದೇವಸ್ಥಾನ ಇವತ್ತು ಮುಗಿದಿದೆ ಮಂಡಲ ಪೂಜೆ. ನಾಳೆ ಭಾನುವಾರ ವಿಶೇಷವಾದ ಪೂಜೆ, ಮರಿಗಳು ಹೊಡೆದು ದ ಊರೆಲ್ಲರೂ ದೀಪಗಳು ಮಾಡಿ ಇನ್ನೂ ಗ್ರ್ಯಾಂಡಾಗಿ ಮಾಡ್ಬೇಕಂತ ಎಲ್ಲರೂ ನಮ್ಮ ಊರೆಲ್ಲ ಸಂಯುಕ್ತದಲ್ಲಿ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಹೋಬಳಿ ಹುಣಸಿಕೋಟೆ ಗ್ರಾಮದ ಗ್ರಾಮಸ್ಥರು ಎಲ್ಲರೂ ಸೇರಿ, ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಸೇರಿ ಎಲ್ಲ ಜನಾಂಗಗಳು ಸಹ ಈ ಒಂದು ಗಂಗಮಾಂಬ ದೇವಸ್ಥಾನಕ್ಕೆ ಸಹಕಾರ ಕೊಟ್ಟು ಜೀರ್ಣೋದ್ಧಾರ ಮಾಡಿ ನೂತನವಾಗಿ ಒಂದು ಒಳ್ಳೆಯ ದೇವಸ್ಥಾನ ಮಾಡಿದ್ದೀರಿ. ಈ ದೇವಸ್ಥಾನ ಮಾಡೋದೆಲ್ಲ ದೇವಸ್ಥಾನದಲ್ಲಿರ್ತಕ್ಕಂಥ ದೇವರಿಗೆ ಪ್ರತಿದಿನ ಪೂಜೆ ಆಗೋ ಥರ ನೋಡ್ಕೋಬೇಕು. ದೇವಸ್ಥಾನ ಎಲ್ಲರೂ ಮಾಡ್ತಾರೆ, ಆದರೆ ಪೂಜೆಗಳು ಮಾಡೋರು ಇರೋದಿಲ್ಲ. ಹೀಗಾಗಿ ಆ ಯಮ್ಮನಿಗೆ ಕನಿಷ್ಠ ಪಕ್ಷ ನಮ್ಮ ನಾಗರಾಜ್ ಅವರು ಹೇಳ್ದಂಗೆ ವಾರಕ್ಕೊಂದ್ಸಾರಿ ಆದರೂ ಆ ಯಮ್ಮನಿಗೆ ತಲೆ ಮೇಲೆ ನೀರು ಹಾಕಿ ಏನೋ ಕಾರ್ಯಕ್ರಮಗಳನ್ನು ಮುಗಿಸ್ಕೊಂಡು ಬರಬೇಕು. ಈ ಆಸಕ್ತಿ ಎಲ್ಲರಲ್ಲೂ ಇದೇ ರೀತಿ ಇರಬೇಕು. ಏನೋ ಇದು ಮೊದಲನೇ ಸಾರಿ ಆರಂಭದಲ್ಲಿ ಹುಮ್ಮಸ್ಸಿದ್ದು ಆಮೇಲೆ ತಣ್ಣಗಾಗಬಾರ್ದು. ಪ್ರತಿ ದಿನ, ಪ್ರತಿ ವರ್ಷ, ಪ್ರತಿ ತಿಂಗಳು ಸಹ ಅಮ್ಮನ ಇದ್ದಾಳೆ ನಮ್ಮೂರಲ್ಲಿ ತಾಯಿ. ಯಾವುದು ಯಮ್ಮನ ಆಶೀರ್ವಾದದಿಂದ ಯಾವುದು ರೋಗ ರುಜಿನಗಳು ಬರ್ದಂಗೆ ಊರಿನ ಗ್ರಾಮಸ್ಥರನ್ನೆಲ್ಲ ಆರೋಗ್ಯ ಕಾಪಾಡ್ಕೊಂಡು ಬರಬೇಕು ಅಂತೇಳಿ ಆಶೀರ್ವಾದ ಮಾಡಲಿ ಅಂತೇಳಿ ಒಂದೆರಡು ಮಾತು.
ಗಂಗಮ್ಮ ದೇವಸ್ಥಾನ ಮೊದಲೇನು ಅಂತಂದರೆ ಅಮ್ಮ ಅಂತಿರೋದು. ಅದು ಇವಾಗ ಏನಾಗಿದೆ, ಈಗಿನ ಜನ್ರೇಷನ್ ಚಿಕನ್ ಗುನ್ಯ ಅಂತಾಗಿದೆ. ಅಮ್ಮ ಅಂದರೆ ಮುಡುಗಲಮ್ಮ ಅಂತ. ಆ ಮುಡುಗಲಮ್ಮನಿಗೆ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾಯಿದ್ರು. ಇದು ಸುಮಾರು ನಮ್ಮ ಮುತ್ತಾತನ ಕಾಲದಿಂದ ಬಂದಿರೋ ಅಂಥ ಒಂದಿದು. ಏನಪ್ಪ ಅಂದರೆ ಇಲ್ಲಿ ಈ ಅಮ್ಮನ ಮಹಿಮೆ ಏನು ಅಂದರೆ, ಈ ಒಂದು ಯಾವುದೇ ಒಂದು ಅಮ್ಮ ಆಗಲಿ, ಒಂದು ಗ್ರಾಮಕ್ಕೆ ಒಂದು ಏನೇ ಒಂದು ಕಾಯಿಲೆ ಕಸಾಲೆ ಬಂದರೂ ಈ ಅಮ್ಮನ ಒಂದು ಆಶೀರ್ವಾದ, ಒಂದು ಬೇವಿನ ಸೊಪ್ಪು ಕೊಡೋದು. ಆ ಬೇವಿನ ಸೊಪ್ಪಿಂದ ಎಷ್ಟೋ ಜನಕ್ಕೆ ಆಗಿನ ಕಾಲದಲ್ಲಿ ಶುಗರು, ಬಿ ಪಿ ಅನ್ನೋದು ಇರ್ತಿಲ್ಲ. ಆ ಬೇವಿನ ಸೊಪ್ಪಲ್ಲಿ ಎಷ್ಟೋ ಜನಕ್ಕೆ ಮಹಿಮೆ ಆಗಿದೆ. ಅವೆಲ್ಲ ಇವಾಗ ಈ ಮೂಡು ಕಾಲ ಎಲ್ಲ ಇವಾಗ ನಮ್ಮ ಜನಗಳು ಇದು ಮಾಡಿ ಇವಾಗ ಇಂಗ್ಲೀಷ್ ಮೆಡಿಸನ್ಸ್ಗೆ ಹೋಗೋದ್ರಿಂದ ಅರವತ್ತು ಐವತ್ತು ವರ್ಷಕ್ಕೆ ಅಲ್ಪಾಯಸ್ಸಾಗ್ತಾರೆ. ಈ ಅಮ್ಮನ ಕಾಲದಿಂದ ನಂಬಿ ಹೋದವರಿಗೆಲ್ಲ ನೂರೆಂಟು ವರ್ಷ ಎಷ್ಟೋ ಜನ ಇದ್ದಾರೆ. ಈ ಸುತ್ತಮುತ್ತಲು ಬೆಟ್ಟ ಸಿಂಹಗಳಿಂದ ತಡೆಗಟ್ತಾ ಇರುವಂಥ ಒಂದು ಶಕ್ತಿ ದೇವತೆ.
ಕುಟುಂಬದವರು.